karna ನ ಇನ್ನೊಂದು ವ್ಯಕ್ತಿತ್ವ ಏನು ಅಂದರೆ, ಅವನು ಇದನ್ನೆಲ್ಲ ಆಕಾಂಕ್ಷಿಸುವವನು ಏನೂ ಅಲ್ಲ. ಅವನು ಸಾರಥ್ಯ ಮಾಡುವ ಅಥವಾ ರಥ ನಿರ್ಮಾಣ ಮಾಡುವ ಯೋಚನೆಯಲ್ಲಿರಲಿಲ್ಲ. ಆದರೆ ರಾಜನಾದಲ್ಲಿಗೆ ಅವನೇನು ತೃಪ್ತನಾಗಲಿಲ್ಲ. ಸುಳ್ಳಿಗೆ ಕಾರಣ ಪ್ರಾಯಶಃ ಅವನಿಗೆ ವಿದ್ಯೆಯ ಒಂದು ಹಪಹಪಿತನ ಇತ್ತಲ್ಲ, ಬೇಕೇ ಬೇಕು. ಅಲ್ಲಿ ಅವನಿಗೆ ಎರಡು ದುರದೃಷ್ಟಗಳು ಕಾಣಿಸಿದ್ವು. ಹಾಗೆ ಇನ್ನೊಂದು ಶಾಪ ಬಂದಿದ್ದು ಗುರುವಿನದ್ದು, ಪರಶುರಾಮರದ್ದು. ಈಗ ಏನಾಯಿತು karna ನ ಬದುಕು ಅಂತ ತೆಗೆದುಕೊಂಡ್ರೆ, ಅವನು ನಿರೀಕ್ಷಿಸದೇ ಇದ್ದಿದ್ದಾಯಿತು. karna ನ ಇನ್ನೊಂದು ವ್ಯಕ್ತಿತ್ವ ಏನು ಅಂದರೆ, ಅವನು ಇದನ್ನೆಲ್ಲ ಆಕಾಂಕ್ಷಿಸುವವನು ಏನೂ ಅಲ್ಲ. ಅವನಿಗೆ ರಾಜನಾಗಬೇಕು ಅಂತೆಲ್ಲ ಏನೂ ಇರಲಿಲ್ಲ. ಈಗ ಅವನು ಕುಂತಿಯ ಮಗ ಆಗಿದ್ದರಿಂದ ರಾಜಕುಮಾರನೇ ಆಗಿರುತ್ತಾನೆ, ಸೂರ್ಯನ ಮಗ ಆಗಿದ್ದರಿಂದ ದೇವಕುಮಾರನೂ ಹೌದು. ಆದರೆ karna ನಿಗೇನು ಗೊತ್ತು? ಅದೇನೂ ಗೊತ್ತಿಲ್ಲ.
ಹೌದು.
ತಾನು ಯಾರು ಅಂದರೆ ಸೂತಪುತ್ರ ಅಂತಲೇ ಅವನಿಗೆ ಗೊತ್ತಿರೋದು, ರಥಗಳನ್ನು ನಿರ್ಮಿಸುವ ಸಾರಥಿಯಾಗಿರುವವನ ಮಗ ಅಂತ. ಅಂಥವರು ಯುದ್ಧದಲ್ಲೂ ಭಾಗವಹಿಸ್ತಾ ಇದ್ದರು. ಹಾಗಾಗಿ ಅವನು ಯುದ್ಧವಿದ್ಯೆ ಕಲಿತು ಅವನು ಸಾರಥ್ಯ ಮಾಡುವ ಅಥವಾ ರಥ ನಿರ್ಮಾಣ ಮಾಡುವ ಯೋಚನೆಯಲ್ಲಿರಲಿಲ್ಲ. ಅವನು ವೀರನಾಗಬೇಕು ಅಂತಿದ್ದ. ಪ್ರಾಯಶಃ ಎಲ್ಲಿವರೆಗೆ ಹೋಗ್ಬೋದಿತ್ತು? ಸೇನಾಪತಿ ಆಗ್ಬೋದಿತ್ತು ಅವನು ಯಾವುದೋ ಸೇನೆಗೆ.
ಹೌದು. ಹ್ಞೂ ಹ್ಞೂ
ಆದರೆ ಅವನೇನಾದ ಅಂತ ಅಂದರೆ ರಾಜನಾದ ಅವನು. ಆದರೆ ರಾಜನಾದಲ್ಲಿಗೆ ಅವನೇನು ತೃಪ್ತನಾಗಲಿಲ್ಲ. ಅವನಿಗೆ ಸ್ಥಾನದ ಹಸಿವಿಗಿಂತ karna ನಿಗೆ ವಿದ್ಯೆಯ ಹಸಿವು ಹೆಚ್ಚು.
ಹ್ಞೂ ಹ್ಞೂ
ಇದೊಂದು ಭಾಳ ಮುಖ್ಯವಾದದ್ದು karna ನ ಬದುಕಿನಲ್ಲಿ ನೋಡಬೇಕಾಗಿರೋದು ನಾವೇನು ಅಂದರೆ, ಯಾವುದೋ ಒಂದು ಸ್ಥಾನಕ್ಕೆ ಹೋಗಬೇಕು ಅಂತಲ್ಲ, ಆದರೆ ನಾನು ಸಾಮರ್ಥ್ಯ ಗಳಿಸ್ಕೊಳ್ಬೇಕು, ಆ ಕ್ಷೇತ್ರದಲ್ಲಿ ನಾನು ಅತ್ಯಂತ ಶ್ರೇಷ್ಠ ಅಂತಾಗಬೇಕು, ಕುರ್ಚಿಗಾಗಿ ಅಲ್ಲ ಅನ್ನೋದೊಂದು karna ನ ಬದುಕಿನಲ್ಲಿ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ರಾಜ ಪೀಠ ಒಲಿದು ಬಂತು ಸ್ವೀಕಾರ ಮಾಡೋದು, ಆದರೆ ಅಲ್ಲಿಗೆ ಅವನು ನಿಲ್ಲಿಸಲಿಲ್ಲ. ಅವನು ಪರಶುರಾಮರನ್ನು ಹುಡ್ಕೊಂಡು ಹೋಗ್ತಾನೆ ಕಲಿಯೋದಕ್ಕೆ ಅಂತ.
ಹ್ಞೂ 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 ಹ್ಞೂ
ಯಾಕೆ ಅಂತ ಅಂದರೆ, ಒಂದು ಅಲ್ಲೂ ಅವನಿಗೊಂದು ಅರ್ಜುನನ ಬಗ್ಗೆ ಒಂದು ಅರ್ಜುನನನ್ನು ಮೀರಿಸಬೇಕು ಅಂತ ಇತ್ತು. ಕೇವಲ ಅರ್ಜುನನ ಮೀರಿಸಬೇಕು ಅಂತ ಮಾತ್ರ ಅಲ್ಲ, ತಾನು ಮೊದಲಿಗನಾಗಬೇಕು ಅನ್ನೋದು ಇದ್ದೇ ಇತ್ತು. ಪರಶುರಾಮರು ಯಾರು ಅಂತ ಅಂದರೆ ಹಿಂದಿನ ಯುಗದಿಂದ ಇದ್ದವರು, ಅವರು ತ್ರೇತಾಯುಗದಲ್ಲಿ ಇದ್ದವರು, ಶ್ರೀರಾಮಚಂದ್ರನಿಗಿಂತ ಹಳಬರು. ಈ ಧನುರ್ವಿದ್ಯೆ ಅಂತ ಬಂದಾಗ ನಮ್ಮ ಪುರಾಣ ಇತಿಹಾಸಗಳಲ್ಲಿ ಹೆಸರಿಸೋದು ಕಾರ್ತವೀರ್ಯನನ್ನು.
ಓಕೆ.
ಅತ್ಯಂತ ಶೂರರು ಅಂತ ಹೆಸರಿಸುವಾಗ ಇಂದ್ರನನ್ನು ಹೆಸರಿಸ್ತಾರೆ, ಕಾರ್ತವೀರ್ಯಾರ್ಜುನನನ್ನು ಹೆಸರಿಸ್ತಾರೆ.
ಹ್ಞೂ ಹ್ಞೂ
ಅಂತ ಕಾರ್ತವೀರ್ಯನನ್ನೇ ಕೊಂದವರು ಪರಶುರಾಮರು.
ಹ್ಞೂ
ರಾಮನಿಗೆ ಎದುರಾಗಿ ನಿಂತವರು. ಅಂಥವರು ದ್ವಾಪರದಲ್ಲೂ ಇದ್ದರು. ಮುಂದಿನ ಯುಗದಲ್ಲಿ ಅವರು ಯುದ್ಧ ಮಾಡಿದ್ದಕ್ಕಿಂತಲೂ ಹೆಚ್ಚು ಗುರುವಾದವರು. ಅವರು ಭೀಷ್ಮನಿಗೆ ಗುರು, ಅವರು ದ್ರೋಣರಿಗೂ ಗುರು, ಹೀಗೆ ಯಾರ್ಯಾರಿಗೂ ಅವರು ಕಲಿಸಿದವರು.
ಹ್ಞೂ ಹ್ಞೂ
ಅವರಲ್ಲಿಗೆ ಹೋಗಿ ಕಲಿಬೇಕು ಅಂತ, ಯಾರಲ್ಲಿ ಹೋಗಿ ಕಲಿಬೇಕು ಅಂದರೆ ಯಾರು ನನ್ನ ಗುರುವಿನ ಗುರುವೋ ಅವರ ಬಳಿಗೆ ಹೋಗಿ ಕಲಿತೇನೆ ಅಂತ, ದ್ರೋಣರ ಗುರುವಿನಲ್ಲಿಯೇ ಹೋಗಿ ಕಲಿತೇನೆ ಅಂತ.
ಓಕೆ. ಹ್ಞೂ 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 ಹ್ಞೂ
ಹಾಗೆ ಪರಶುರಾಮರನ್ನ ಹುಡ್ಕೊಂಡು ಹೋದ karna. ಹೋದಾಗ ಏನಾಯಿತು ಅಂತ ಅಂದರೆ, ತಾನು ಬ್ರಾಹ್ಮಣ ಅಂತ ಪರಶುರಾಮರಲ್ಲಿ ಅವನು ಹೇಳ್ಕೊಳ್ತಾನೆ, ತಾನು ಬ್ರಾಹ್ಮಣ ಅಂತ.
ಓಕೆ.
ಇದಕ್ಕೆ ಹೊರಗಡೆ ಎಲ್ಲ ಇರೋ ಒಂದು ಕಥೆ ಏನಿದೆ ಅಥವಾ ಅದಕ್ಕೊಂದು ಅವರ ತರ್ಕ ಏನನ್ನು ಸೃಷ್ಟಿ ಮಾಡಿದ್ದಾರೆ ಅಂದರೆ, ಪರಶುರಾಮರು ಬ್ರಾಹ್ಮಣರಲ್ಲದೆ ಇದ್ದವರಿಗೆ ವಿದ್ಯೆ ಕೊಡ್ತಾ ಇರಲಿಲ್ಲ, ಅದಕ್ಕಾಗಿ ಸುಳ್ಳು ಹೇಳ್ದ ಅಂತ.
ಹೌದು, ಶಪಥ ತಗೊಂಡಿದ್ರು ಬ್ರಾಹ್ಮಣರಿಗೆ ನಾನು ಕೊಡೋಲ್ಲ.
ಆದರೆ ಹಾಗೆ ಒಂದು ಕಾಣಿಸೋದಿಲ್ಲ ಮೂಲದಲ್ಲಿ, ಆ ಅಂಶ ಎಲ್ಲೂ ಕಾಣಿಸೋದಿಲ್ಲ.
ಹ್ಞೂ ಓಕೆ.
ಯಾಕೆಂದರೆ ಭೀಷ್ಮನಿಗೆ ಕಲಿಸಿದ್ದಾರೆ ಅವರು. ಭೀಷ್ಮ ಕ್ಷತ್ರಿಯ, Bhishma ಕ್ಷತ್ರಿಯ.
ಓಕೆ. ಹೌದು.
ಹಾಗಾಗಿ ಅವರು ಕಲಿಸೋದಿಲ್ಲ ಅನ್ನೋ ಒಂದು ಅಂಶ ಅಲ್ಲಿ ಕಾಣಿಸಿಲ್ಲ.
ಹ್ಞೂ ಹ್ಞೂ
karna ಯಾಕೆ ಹಾಗಿದ್ರೆ ಹಾಗೆ ಹೇಳ್ಕೊಂಡ ಅನ್ನುವ ಒಂದು ಅಂಶ ಬರುತ್ತೆ.
ಹೌದು.
karna ಹಾಗೆ ಹೇಳ್ಕೊಳ್ಳುವಾಗ ಅವನಿಗೆ ಏನು ಅನ್ನಿಸಿರಬಹುದು ಅಂತ ಅಂದರೆ, ಬ್ರಾಹ್ಮಣ ಅಂತ ಹೇಳಿದಾಗ ಬಹಳ ಸುಲಭವಾಗಿ ವಿದ್ಯೆ ಕೊಡ್ತಾರೆ ಅಂತ ಅನ್ನಿಸಿತ್ತೋ ಏನೋ ಅಂತ ಅನಿಸತ್ತೆ. ಸುಳ್ಳು ಹೇಳಿದ್ದೆ ಅವನಲ್ಲಿ, ಸುಳ್ಳು ಹೇಳಿದ್ದೆ ಅವನು.
ಹ್ಞೂ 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 ಹ್ಞೂ
ಸುಳ್ಳಿಗೆ ಕಾರಣ ಪ್ರಾಯಶಃ ಅವನಿಗೆ ವಿದ್ಯೆಯ ಒಂದು ಹಪಹಪಿತನ ಇತ್ತಲ್ಲ, ಬೇಕೇ ಬೇಕು ನನಗೆ ಈ ದಿವ್ಯಾಸ್ತ್ರಗಳನ್ನೆಲ್ಲ ನಾನು ತೆಗೆದುಕೊಳ್ಳೇಬೇಕು ಅಂತ ಇತ್ತಲ್ಲ, ಹೇಗಾದರೂ ಆಗಲಿ ವಿದ್ಯೆ ಪಡ್ಕೋತೀನಿ ಅಂತ. ಈಗ ಕೆಲವು ಸುಳ್ಳುಗಳಿಗೆ ಕಾರಣಗಳು ಹಲವು ಇರುತ್ತವೆ ಸುಳ್ಳುಗಳಿಗೆ. ಈಗ ಒಬ್ಬ ಕಳ್ಳನೋ ವಂಚಕನೋ ಬಂದಾಗ, ಮೋಸಗಾರನೋ ಬಂದು ಸುಳ್ಳು ಹೇಳೋದು ಅವನು ನಮ್ಮಲ್ಲಿದ್ದನ್ನು ಹೊಡೆದುಕೊಂಡು ಹೋಗೋದಕ್ಕೆ.
ಹೌದು ಹೌದು
ಇನ್ನು ಕೆಲವು ಸಲ ಲೋಕಕ್ಕೆ ಒಳಿತಾಗಲಿ ಅಂತಲೂ ಸುಳ್ಳು ಹೇಳಬೇಕಾಗತ್ತೆ. ಇನ್ನು ಕೆಲವೊಮ್ಮೆ ಆ ಜೀವ ಉಳಿಬೇಕು ಅಂತಲೂ ಸುಳ್ಳು ಹೇಳಬೇಕಾಗತ್ತೆ. ಈಗ ವೈದ್ಯರು ಸುಳ್ಳು ಹೇಳ್ತಾರೆ ಕೆಲವೊಮ್ಮೆ, ನಿನಗೆ ಮಾರಕ ನಾಳೆ ಬೆಳಗ್ಗೆ ಸಾಯ್ತಿ ಅಂತ ರೋಗಿಗೆ ಹೇಳಬಾರ್ದಲ್ಲ, ಅಂಥದ್ದೇನಿಲ್ಲ ಅಂತ ಅವನಿಗೆ ಹೇಳ್ತಾರೆ.
ಹೌದು ಹೌದು
ಸಂಬಂಧಿಕರಿಗೆ ಸತ್ಯ ಹೇಳ್ತಾರೆ.
ಹೌದು, ಆಗುತ್ತೆ ಅದು.
ಎಷ್ಟೋ ಸಲ ಆಗತ್ತೆ ಅದು.
ಹಾಂ.
ಇದು ಸುಳ್ಳಲ್ವಾ ಅಂದರೆ ಸುಳ್ಳು, ಆದರೆ ಸುಳ್ಳು ಹೇಳಿದರ ಕಾರಣ ಉದ್ದೇಶ ಒಳಿತು. karna ಇಲ್ಲಿ ಸುಳ್ಳು ಹೇಳಿದರ ಉದ್ದೇಶದಲ್ಲೇನು ಕೆಡುಕಿಲ್ಲ, ವಿದ್ಯೆ ಪಡ್ಕೊಳ್ಬೇಕು ಅಂತ.
ಹ್ಞೂ ಹ್ಞೂ
ನಿಜ ಹೇಳಿದರೂ ಪರಶುರಾಮರು ನಿರಾಕರಿಸ್ತಾ ಇರಲಿಲ್ಲ ಅಂತ ಅನ್ನಿಸತ್ತೆ.
ಓಕೆ.
ಹೇಳಿಕೊಂಡ, ಹೇಳಿದ ಮೇಲೆ ಅವರಿಂದ ಅಸ್ತ್ರಗಳನ್ನೆಲ್ಲ ಪಡೆದುಕೊಂಡ, ಹೊಸತಾಗಿ ಏನೂ ಅಲ್ಲ, ಉನ್ನತ ವಿದ್ಯಾಭ್ಯಾಸ ಅಂತ ಅರ್ಥ ಪಡೆದುಕೊಂಡ, ಸಿಕ್ತು ಎಲ್ಲವೂ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಕೂಡ ಅವನಿಗೆ ದುರದೃಷ್ಟ ಏನು ಕೆಲಸ ಮಾಡಲಿಲ್ಲ. ಅವನಿಗೆ ಅಂದರೆ ಭಾಗ್ಯವಂತನಾಗಿಯೇ ಕಾಣಿಸ್ಕೊಂಡ, ಪರಶುರಾಮರಿಂದಲೂ ಎಲ್ಲ ಸಿಕ್ಕಿತು. ಆದರೆ ಸಿಕ್ಕಿದಲ್ಲಿಗೆ ಮುಗಿಯಲಿಲ್ಲ. ಅಲ್ಲಿ ಅವನಿಗೆ ಎರಡು ದುರದೃಷ್ಟಗಳು ಕಾಣಿಸಿದ್ವು. ಒಂದು ಅವನಿಗೇನು ಅಂದರೆ ಶಬ್ದವೇದಿ ವಿದ್ಯೆಯನ್ನು ಕಲ್ತ್ಕೊಂಡ ಅವನು. ಅಂದರೆ ಎಲ್ಲೋ ದೂರದಲ್ಲಿ ಶಬ್ದ ಕೇಳಿಸುತ್ತೆ, ಆ ಶಬ್ದಕ್ಕೆ ಇಲ್ಲಿಂದ ಗುರಿ ಇಡೋದು.
ಹ್ಞೂ
ಈಗ ಬಾಣದ ಬಗ್ಗೆ ಇರೋದು ಅದು. ಬಾಣ ಬಿಡುವಾಗ ಹೇಗೆ ಅಂದರೆ ಬಾಣಕ್ಕೆ ಗುರಿ ಬೇಕು. ನಾವತ್ತು ಆರ್ಚರಿ ಇದೆ ಅಥವಾ ಎಲ್ಲೋ ಹೋದಾಗ ನಮಗೆ ಈ ಮಾಲ್ಗಳಲ್ಲೋ ಇನ್ನೊಂದು ಕಡೆಗೋ ಅಲ್ಲೊಂದು ಗುರಿ ಇಟ್ಟು ಬಾಣ ಹೊಡಿ ಅಂತ ಒಂದು ಹೇಳ್ತಾರಲ್ಲ, ಗುರಿ ಕಷ್ಟ.
ಹೌದು ಹೌದು ಹೌದು.
ಅಂದರೆ ಒಂದು ನಿರ್ದಿಷ್ಟ ಜಾಗಕ್ಕೆ ಗುರಿ ಹೊಡಿಬೇಕಲ್ಲ, ಬಾಣ ಅಂದರೆ ಹಾಗೇನೆ ಬಾಣ ಬಿಡೋದು. ಇಲ್ಲಿಗೆ ಏನು ಅಂದರೆ ಗುರಿ ಗೊತ್ತೇ ಇಲ್ಲ, ಅದು ಕಾಣಿಸ್ತಾನೇ ಇಲ್ಲ, ಶಬ್ದ ಕೇಳಿಸತ್ತೆ, ಶಬ್ದಕ್ಕೆ ಗುರಿ ಇಡಬೇಕು. ಇದು ಎಷ್ಟು ಕಷ್ಟದ್ದಿರ್ಬೋದು.
ಹ್ಞೂ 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 ಹೌದು.
ಅಂಥ ವಿದ್ಯೆಯನ್ನು ಇವನು ಪರಶುರಾಮರಿಂದ ಕಲ್ತ, ಶಬ್ದವೇದಿಯನ್ನು. ಹಿಂದೆ ದಶರಥ ಕಲ್ತಿದ್ದ.
ಹ್ಞೂ ಹ್ಞೂ ಹ್ಞೂ
ದಶರಥ ಶಬ್ದವೇದಿಯನ್ನು ಕಲಿತು ದಶರಥನಿಗೆ ಅದು ಅವನಿಗೆ ಅನುಕೂಲ ಆಗಲಿಲ್ಲ, ಪ್ರತಿಕೂಲವೇ ಆಯಿತು.
ಓಕೆ.
ಆ ಶಬ್ದವೇದಿಯನ್ನು ನನಗೆ ಸರಿಯಾಗಿ ಗೊತ್ತಿದೆಯಾ ಅಂತ ನೋಡ್ತೀನಿ ಅಂತ ಒಂದು ಪ್ರಯೋಗ ಮಾಡ್ದ.
ಹ್ಞೂ
ಅದು ಹುಲಿ ಇರಬೇಕು ಅಂತ, ಹುಲಿನೋ ಆನೆನೋ ಇರಬೇಕು ಅಂತ. ಅದು ಹೋಗಿ ಋಷಿಕುಮಾರನಿಗೆ ತಾಗಿ ಶಾಪ ಬಂತು, ನೀನು ಸಾಯುವಾಗ ಮಕ್ಕಳು ನಿನ್ನ ಜೊತೆಗಿರದೇ ಹೋಗಲಿ ಅಂತ.
ಹ್ಞೂ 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 ಹ್ಞೂ
ಕರ್ಣನಿಗೂ ಹಾಗೆ ಆಯಿತು. karna ಇದನ್ನು ಪ್ರಯೋಗ ಮಾಡ್ತಾ ಇದ್ದ. ಯಾವುದೋ ಪ್ರಾಣಿ ಬಂದಿದ್ದು ಶಬ್ದ ಕೇಳಿಸ್ತು, ಯಾವುದೋ ಕಾಡಿನ ಕ್ರೂರ ಪ್ರಾಣಿ ಅಂದ್ಕೊಂಡು ಬಾಣ ಬಿಟ್ಟ, ಅದು ಗೋವಾಗಿತ್ತು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಗೋವು ಸತ್ತೋಯ್ತು. ಗೋವನ್ನು ಯಾರ್ದೋದು ಆ ಋಷಿ ಶಾಪ ಕೊಟ್ಟ ಅವನಿಗೆ, ಶಾಪ ಕೊಟ್ಟ.
ಹ್ಞೂ ಹ್ಞೂ
ಇದು ಅಂದರೆ ಪಡೆದುಕೊಂಡು ಇಲ್ಲದಂತೆ ಮಾಡಿಕೊಂಡಿದ್ದು. ಇಲ್ಲದಂತೆ ಮಾಡಿಕೊಂಡಿದ್ದು ಅಂದರೆ ಆ ವಿದ್ಯೆ ಮರೆತೋಗ್ಲಿ ಅಂತ ಏನೋ ಒಂದು ಶಾಪ ಕೊಡಲಿಲ್ಲ. ಯಾವುದೋ ಒಂದು ಹೊತ್ತಿನಲ್ಲಿ ನಿನ್ನ ಕೊನೆಯ ಕ್ಷಣದಲ್ಲಿ ಈ ವಿದ್ಯೆ ನಿನಗೆ ನೆನಪಿಗೆ ಬರದೇ ಹೋಗಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಸಂದರ್ಭ ಬಂದಿದ್ದು ಯಾವಾಗ ಅಂದರೆ ಅವನಿಗೆ 85-90 ವರ್ಷ ಆದಾಗ, ಬದುಕು ಮುಗಿತಾ ಇದ್ದ ಕಾಲದಲ್ಲಿ.
ಓಕೆ.
ಹಾಗಾಗಿ ಆ ಶಾಪ ದುರದೃಷ್ಟವಾದರೂ ಬದುಕಿನಲ್ಲಿ ಅದು ಕೆಲಸ ಮಾಡಿದ್ದು ಯಾವುದೋ ಕಾಲಘಟ್ಟಕ್ಕೆ, ಅದು ಬಹಳ ಮುಖ್ಯವಾಗಲೇ ಇಲ್ಲ.
ಹ್ಞೂ ಹ್ಞೂ ಓಕೆ.
ಹಾಗೆ ಇನ್ನೊಂದು ಶಾಪ ಬಂದಿದ್ದು ಗುರುವಿನದ್ದು, ಪರಶುರಾಮರದ್ದು. ಪರಶುರಾಮರು ಇವನ ತೊಡೆಯ ಮೇಲೆ ತಲೆ ಇಟ್ಟು ಮಲಗಿದ್ರು. ಅಂದರೆ ಎಂಥ ವಿಶ್ವಾಸ ನೋಡಿ ಅವನ ಮೇಲೆ. ಶಿಷ್ಯನ ತಲೆಯ ಮೇಲೆ ಪರಶುರಾಮರಂಥ ಗುರು ತಲೆ ಇಟ್ಟು ಮಲಗಬೇಕು ಅಂದರೆ ಸಾಮಾನ್ಯವಾದ ವಿಶ್ವಾಸ ಬಂದರೆ ಮಲಗೋದಿಲ್ಲ ಅವರು.
ಹೌದು.
ಆ ವಿಶ್ವಾಸ ಬಂದಿದ್ದು ಎಲ್ಲಿಂದ ಅಂದರೆ karna ನ ವರ್ತನೆಯಿಂದ, ನಡವಳಿಕೆಯಿಂದ. ಅಷ್ಟು ಚೆನ್ನಾಗಿ ಗುರುವಿನ ಸೇವೆ ಮಾಡಿ ಗುರುವಿಗೆ ಆತ್ಮೀಯನಾಗಿದ್ದವ ಅವನು ಅಂತ. ಅಂದರೆ ಇಲ್ಲಿ ನಾವು karna ನ ಒಳ್ಳೆಯ ಅಂಶಗಳನ್ನು ಗಮನಿಸ್ತೀವಿ. ಅವನು ಯಾವತ್ತೂ karna ತನ್ನ ಬದುಕಿನಲ್ಲಿ ತನ್ನ ಸುತ್ತ ಯಾರೆಲ್ಲ ಬದುಕಿದ್ರೋ ಅವರ ವಿಶ್ವಾಸ ಪ್ರೀತಿಯನ್ನು ಗಳಿಸಿಕೊಂಡೇ ಬಂದವ ಅವನು. ಯಾರೂ karna ನನ್ನು ವಿರೋಧಿಸುವವರು ಇರಲಿಲ್ಲ ಅನ್ನೋ ತರಹನೇ ಇತ್ತು. ಅವನು ದುರ್ಯೋಧನನ ಜೊತೆಗೆ ಸೇರಿ ಬೇಡದ ಕುತಂತ್ರಗಳನ್ನು ಮಾಡದ ಅಂತ ಲೋಕ ಅವನಿಗೆ ಬೈತಾ ಇತ್ತೇ ಅವತ್ತು ಹೊರತು ವ್ಯಕ್ತಿಗತವಾಗಿ ಅವನು ಯಾರಿಗೂ ತೊಂದರೆ ಕೊಟ್ಟವನೂ ಅಲ್ಲ, ಯಾರ ವಿರೋಧ ಕಟ್ಟಿಕೊಂಡವನು ಅವನ. ಎಲ್ಲರ ಜೊತೆಗೆ ಸ್ನೇಹಭಾವಿ ಅವನಿಗೆ. ಯಾಕೆಂದರೆ ಕೃಷ್ಣನ ಜೊತೆಗೂ ಅವನಿಗೆ ಆತ್ಮೀಯತೆ ಇತ್ತು, ಕೃಷ್ಣನಿಗೆ ಕೂಡ ಅವನ ಬಗ್ಗೆ ಮೆಚ್ಚುಗೆ ಇತ್ತು. ಅದು ಮುಂದೆ ಕಾಣಿಸುತ್ತೆ. ಹೀಗಿರಬೇಕು ಅಂದರೆ ಅವನ ವ್ಯಕ್ತಿತ್ವ ಎಷ್ಟು ಚೆನ್ನಾಗಿತ್ತು ಅನ್ನೋದು ಗೊತ್ತಾಗತ್ತೆ. ಹಾಗೆ ಅವನಿಲ್ಲಿ ಅಂಥ ವ್ಯಕ್ತಿತ್ವವನ್ನು ಇಟ್ಟುಕೊಂಡವ. ಯಾರ ಜೊತೆಗೆ? ಗುರುವಿನ ಜೊತೆಗೆ. ಅಷ್ಟು ಪ್ರೀತಿ ಗುರುವಿಗೆ, ಅವನ ಮೇಲೆ ವಾತ್ಸಲ್ಯ. ಆಗ ಒಂದು ಹುಳ ಬಂತು, ಅದು ಇವನ ಕಾಲಿಗೆ ಕಚ್ಚಿ ರಕ್ತ ಹೀರೋದಕ್ಕೆ ಆರಂಭ ಮಾಡಿತು. ಕೊಡವಿಕೊಂಡ್ರೆ ಅದು ಹೋಗ್ತಿತ್ತು, ಆದರೆ ಕೊಡವಿದರೆ ಕಾಲು ಅಲುಗಾಡುತ್ತಲ್ಲ, ಅಲುಗಾಡಿದ ಕೂಡಲೇ ಗುರುವಿನ ನಿದ್ರೆ ಭಂಗ ಆಗತ್ತೆ, ಎಚ್ಚರ ಬಿಡುತ್ತೆ ಅವರಿಗೆ.
ಹ್ಞೂ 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 ಹ್ಞೂ
ಗುರುವಿನ ನಿದ್ರೆಗೆ ಭಂಗ ತರಬಾರದು ಅಂತ ಆ ನೋವನ್ನು ಸಹಿಸ್ಕೊಂಡ.
ಹ್ಞೂ ಹ್ಞೂ ಹ್ಞೂ
ಅದೇನು ಅದು ಕಡಿಮೆಯದ್ದಲ್ಲ. ಅಂದರೆ ಗುರುವನ್ನು ಶಿಷ್ಯನೊಬ್ಬ ಹೇಗೆ ಸೇವೆ ಮಾಡಬೇಕು ಅನ್ನೋದಕ್ಕೆ ಇಂಥ ಆದರ್ಶ ಇನ್ನೊಂದಿಲ್ಲ, ಅಂಥ ಆದರ್ಶ ಅವನದ್ದು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಈ ಈ ಈ ದೃಷ್ಟಿಯಿಂದ karna ನನ್ನು ನೋಡಿದ್ದು ಕಮ್ಮಿ. ಮಹಾದಾನಿ, ಮಹಾವೀರ ಅಂತ ನೋಡಿದ್ದೀವಿ, ಆದರೆ ಮಹಾಶಿಷ್ಯ ಅಂತ ನೋಡಲಿಲ್ಲ ಅವನನ್ನು.
ಹೌದು ಹೌದು.
ಅದು ಇಲ್ಲಿ ಕಾಣಿಸುತ್ತೆ.
ಓಕೆ.
ಅಂದರೆ ಒಂದು ಸಲ ಅಲಗಿದ್ರೆ ಏನಾಯ್ತು, ಏನು ಪರಶುರಾಮರು ಮತ್ತೆ ನಿದ್ದೆ ಬರುತ್ತೆ ಬೇಕಿದ್ರೆ ಅಲ್ವಾ, ಎಚ್ಚರ ಆಗದೇನೂ ಇರ್ಬೋದು.
ಹೌದು ಹೌದು. ಅಥವಾ ಎಚ್ಚರ ಆಗದೇ ಇರ್ಬೋದು. ಹೌದು.
ಆದರೆ ಅವನಿಗೆ ಅದು ಎಂಥ ಗುರುನಿಷ್ಠೆ ಅಂದರೆ ಅಷ್ಟು ಗುರುನಿಷ್ಠೆ ಅಂತ. ಸೇವೆ ಮಾಡಿದರೆ ಹೀಗೆ ಸೇವೆ ಮಾಡಬೇಕು ಗುರುವಿನದ್ದು ಅಂತ ಹೇಳುವಂಥದ್ದದು.
ಹ್ಞೂ ಹ್ಞೂ ಹ್ಞೂ
ಅದು ರಕ್ತ ಹೀರೋದಕ್ಕೆ ಆರಂಭ ಮಾಡ್ತು. ಇವನ ದೇಹದ ಎಲ್ಲ ರಕ್ತ ಹೀರದಂತೆ ಹೀರುತ್ತಾ, ಅದು ಇಷ್ಟು ಚಿಕ್ಕದು ಬೃಹದಾಕಾರ ಆಗ್ಬಿಡುತ್ತಂತೆ ರಕ್ತ ಕುಡಿದು ಕುಡಿದು.
ಹ್ಞೂ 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 ಹ್ಞೂ
ಆದರೆ ಇವನು ಅಲುಗಾಡಲಿಲ್ಲ, ರಕ್ತ ಹರಿಯಿತು. ಅದು ಕುಡಿತಾ ಇದ್ದಾಗ ಹರಿಯತ್ತಲ್ಲ, ಅದು ಅವರಿಗೆ ತಾಗಿತು. ತಾಗಿದಾಗ ಎಚ್ಚರ ಆಯಿತು ಪರಶುರಾಮರಿಗೆ. ಎದ್ದು ನೋಡ್ತಾರೆ, ರಕ್ತ ಹರಿತಾ ಇದೆ ಇವನ ಕಾಲಿನಿಂದ. ಅಲ್ಲೊಂದು ಕ್ರಿಮಿ, ಅದು ದೊಡ್ಡ ರಾಕ್ಷಸಿ ಕ್ರಿಮಿ ಆಗಿಬಿಟ್ಟಿದೆ.
ನೋಡಿದವರು ಕೇಳಿದರು, ಇಷ್ಟು ಸಹನೆ ಇದೆ ನಿನಗೆ ಅಂದರೆ ದೇಹ ಇಷ್ಟು ಹಿಂಸೆಯನ್ನು ಸಹಿಸಿಕೊಳ್ಳತ್ತೆ ಅಂತಂದರೆ ನೀನು ಕ್ಷತ್ರಿಯ, ಅದು ಕ್ಷತ್ರಿಯನಿಗೆ ಮಾತ್ರ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಇನ್ನು ಬ್ರಾಹ್ಮಣ ಅಂತ ಹೇಳಿದ್ದಿ, ಬ್ರಾಹ್ಮಣನಿಗೆ ಸಾಧ್ಯ ಇಲ್ಲ, ಬ್ರಾಹ್ಮಣ ಅಲ್ಲ ಬೇರೆಯವರಿಗೂ ಸಾಧ್ಯ ಇಲ್ಲ ಅದು ಅಂತ.
ಹ್ಮ್
ಒಬ್ಬ ಸೈನಿಕನಿಗೆ ಇವತ್ತು ಕೂಡ ಒಬ್ಬ ಸೈನಿಕ ತನ್ನ ದೇಹದ ಮೇಲೆ ಆಗುವ ಪೆಟ್ಟುಗಳನ್ನು ಸಹಿಸಿಕೊಂಡಷ್ಟು ನಮ್ಮಂಥವ್ರಿಗೆ ಸಹಿಸಿಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ?
ಆಗೋಲ್ಲ. ಹೌದು ಹೌದು ಹೌದು.
ಹಾಗೆ ಕ್ಷತ್ರಿಯನಿಗೆ ಅದು ಸಹಜವಾದದ್ದು. ಅದು ನೀನು ನಿಜವಾಗಿಯೂ ಕ್ಷತ್ರಿಯನೇ ಹೊರತು ಬ್ರಾಹ್ಮಣ ಅಲ್ಲ, ಸುಳ್ಳು ಹೇಳಿದ್ದಿ ಅಂತ ಶಾಪ ಕೊಟ್ಟರು. ಮೆಚ್ಚಬೇಕಾದ ಹೊತ್ತಿನಲ್ಲಿ ಗುರು ಶಾಪ ಕೊಡುವಂತೆ ಆಗಿಬಿಡ್ತು.
ಹ್ಮ್
ಯಾಕೆಂದರೆ ತಾನು ಎಚ್ಚರಗೊಳ್ಳಬಾರ್ದು ಅನ್ನುವ ಕಾರಣಕ್ಕಾಗಿ ಹೀಗೆ ಮಾಡಿದಾನೆ ಅನ್ನೋದಕ್ಕಿಂತ ಸುಳ್ಳು ಹೇಳಿಬಿಟ್ನಲ್ಲ ಇವನು, ಒಬ್ಬ ಸುಳ್ಳುಗಾರನಿಗೆ ಇಷ್ಟು ವಿದ್ಯೆ ಕೊಟ್ಟನಲ್ಲ, ಒಬ್ಬ ಸುಳ್ಳು ಹೇಳಿದವನನ್ನು ನಂಬಿದನಲ್ಲ, ನನ್ನನ್ನು ಮೂರ್ಖನನ್ನಾಗಿಸಿದ ಅಂತ.
ಹ್ಮ್ ಹ್ಮ್
ನಮ್ಮ ಮಂಗಳೂರಿನ ಭಾಷೆಯಲ್ಲಿ ಹೇಳಬೇಕು ಅಂದರೆ ಮಂಗ ಮಾಡಿದ ಅಂತ.
ಮಂಗ ಮಾಡೋದು.
ಇಲ್ಲಿ ಪರಶುರಾಮರು ಹೀಗೆ ಮಾಡಿದ್ದು ಸರಿಯಾ ಅಂತ ಪ್ರಶ್ನೆ ಹೇಳುತ್ತೆ. ಆದರೆ ಯಾರಿಗೂ ಅನಿಸುತ್ತೆ, ನಾವು ಯಾರನ್ನು ತುಂಬ ನಂಬಿರ್ತೀವಿ, ಅಷ್ಟು ನಂಬಿದ ವ್ಯಕ್ತಿ ನಮಗೆ ಸುಳ್ಳು ಹೇಳಿದಾನೆ ಅಂತ ಅಂದರೆ ಅದು ಬಹಳ ಬಹಳ ನೋವು ತರುತ್ತೆ.
ಹೌದು, ಎಲ್ಲದಕ್ಕಿಂತ ದೊಡ್ಡ ನೋವು ಅದು.
ಅದು ನೋವದು.
ಹ್ಮ್
ಹಾಗಾಗಿ ಅವರಿಗೆ ಆ ನೋವು ಕಾಡ್ತು, ಶಾಪ ಕೊಟ್ಟರು. ಅವರು ಕೊಟ್ಟ ಶಾಪವೂ ಏನು ಅಂದರೆ, ಈ ವಿದ್ಯೆ ಫಲಿಸಲೇಬೇಕಾದ ಹೊತ್ತಿನಲ್ಲಿ ನಿಷ್ಫಲವಾಗಲಿ ಅಂತ.
ಹ್ಮ್
ಅಂದರೆ ನಿನಗೆ ಮಾರಣಾಂತಿಕವಾದ ಹೊತ್ತು ಬಂದಾಗ ಇದು ನಿನಗೆ ಫಲ ಕೊಡದೆ ಹೋಗಲಿ ಅಂತ. ನೋಡಿ, ಒಂದು ಸಾಮರ್ಥ್ಯ ಗಳಿಸಿಕೊಂಡ್ರೆ ಅಂತಿಮವಾಗಿ ಅದು ನಮ್ಮನ್ನು ಎಲ್ಲಿ ಕಾಡಬೇಕು ಅಂದರೆ ಸಾವಿನಿಂದ ಕಾಪಾಡಬೇಕು, ಸಾವಿನಿಂದ ಕಾಪಾಡಬೇಕು. ಈಗ ಬೇಕಾದಷ್ಟು ಸಂಪತ್ತು ಪಡ್ಕೊಂಡಿದ್ದಾನೆ, ಎಷ್ಟೋ ದುಡ್ಡಿದೆ, ಆದರೆ ಅವನು ಆಸ್ಪತ್ರೆ ಸೇರಿದಾಗ ಆ ದುಡ್ಡು ಏನೂ ಕೆಲಸ ಮಾಡಲಿಲ್ಲ ಅಂದರೆ ಅದು ಇದ್ದೇನು ಪ್ರಯೋಜನ ಅಲ್ವಾ?
ವೇಸ್ಟ್.
ದೊಡ್ಡ ಅಧಿಕಾರದಲ್ಲಿದ್ದಾನೆ, ಅಧಿಕಾರ ಅವನಿಗೆ ಏನೆಲ್ಲ ಕೊಟ್ಟಿರ್ಬೋದು ಬೇರೆದಲ್ಲ, ಆದರೆ ಅವನಿಗೆ ಅದು ಅವನ ಸಾವಿನಿಂದ ರಕ್ಷಿಸಲಿಲ್ಲ ಅಂದರೆ ಅಧಿಕಾರ ಇದ್ದೇನು ಪ್ರಯೋಜನ ಅಂತ ಮಾತಾಡ್ತೀವಲ್ಲ, ಹಾಗೆಯೇ ಇದು ಯುದ್ಧರಂಗಕ್ಕೆ ಬೇಕಾದದ್ದು ಯುದ್ಧ ವಿದ್ಯೆ, ಆದರೆ ಬೇರೆ ಎಲ್ಲ ಸಮಯದಲ್ಲಿ ಅದು ಅನುಕೂಲ ಇರುತ್ತೆ, ಸಾಯುವ ಹೊತ್ತಿನಲ್ಲಿ ಬರೋದಿಲ್ಲ ಅಂದರೆ ವಿದ್ಯೆ ಇದ್ದರೂ ಇಲ್ಲದೇ ಇದ್ದರೂ ಒಂದೇ ಅಂತಾಯಿತು. ಅಂಥ ಶಾಪ ಎರಡು ಸಿಕ್ತು ಅವನಿಗೆ. ಇಲ್ಲಿಗ ಅವನು ದುರದೃಷ್ಟವಂತ ಅಂತಲೇ ಹೇಳಬೇಕು. ಆದರೆ ಮಾಡೋದಕ್ಕೆ ಹೋಗಿದ್ದು ಒಳಿತನ್ನು ಗಮನಿಸಬೇಕಾದದ್ದೇನು, ಗೋವಿನ ಹತ್ಯೆಯಲ್ಲಾಗಲಿ ಈ ಹೊತ್ತಿನಲ್ಲಾಗಲಿ ಕರ್ಣನಿಗೆ ಉದ್ದೇಶದಲ್ಲಿ ಕಶ್ಮಲ ಇಲ್ಲ, ಅವನ ದುರುದ್ದೇಶ ಇಲ್ಲ, ಯೋಚನೆ ಕೊಳಕಿನದ್ದಲ್ಲ.
ದುರುದ್ದೇಶ ಇಲ್ಲ,
ಏನೋ ಮಾಡೋಕ್ಕೋಗಿ ಏನೋ ಆಗಿದ್ದು, ಇದು ಎಷ್ಟೋ ಸಲ ಆಗಿಬಿಡತ್ತೆ.
ಹೌದು.
ಏನೋ ಮಾಡೋಕ್ಕೆ ಹೋಗ್ತೀವಿ, ಏನೋ ಸಿಕ್ಕ ಹಾಕ್ಕೊಂಡ್ಬಿಡ್ತೀವಿ ಅಂತ ಆಗಿಬಿಡತ್ತೆ. ಇದಾಯಿತು ಅವನು ಬದುಕಿನಲ್ಲಿ. ಆದರೆ ಇದು ದುರದೃಷ್ಟ ಅಂತ ಅಂದರೂ ಕೂಡ ಇದು ಬಂದಿದ್ದದೇ ನಾನು ಹೇಳದ್ನಲ್ಲ, 90 ವರ್ಷ ಆದಮೇಲೆ.
ಹ್ಮ್ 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 ಹೌದು.
ಅಲ್ಲದೇ ಇದ್ದರೂ ಸಾಯುವ ಹೊತ್ತು, ಯುದ್ಧ ಅಲ್ಲದಿದ್ದರೂ ಆಯಿತು, ಮತ್ತೊಂದು 10-20 ವರ್ಷ ಬದುಕ್ತಾ ಇದ್ನೇನೋ, ಏನು ಬದುಕಿನಲ್ಲಿ ಅನುಭವಿಸಬೇಕಾದ್ದೆಲ್ಲ ಅನುಭವಿಸಾಯಿತು, ರಾಜ ಆಗಿ ಆಯಿತು, ಹೆಂಡತಿ ಮಕ್ಕಳು ಮೊಮ್ಮಕ್ಕಳಿದ್ರು ಅವನಿಗೆ ಆ ಕಾಲದಲ್ಲಿ ಅನ್ನೋ ಇದು ಅದು. ಅವನ ಮಕ್ಕಳೆಲ್ಲ ಯುದ್ಧಕ್ಕೆ ಬಂದಿದ್ದಾರೆ ಅಲ್ಲಿ, ಬಹಳ ಶೂರರು.
ಹ್ಮ್ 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 ಓಹೋ, ಓಕೆ. ಹ್ಮ್ ಹ್ಮ್ ಹ್ಮ್
ವೃಷಕೇತು, ವೃಷಸೇನ ಅಂತೆಲ್ಲ ಮಹಾಮಹಾವೀರರಿದ್ದಾರೆ ಅವನ ಮಕ್ಕಳು. ಎಲ್ಲ ಮುಗಿದ ಹೊತ್ತಿನಲ್ಲದು ಬಂದಿದ್ದು. ಅಂದರೆ ಅದೃಷ್ಟ ದುರದೃಷ್ಟಗಳು ಅವನ ಬದುಕಿನಲ್ಲಿ ಕೆಲಸ ಮಾಡ್ತಾ ಇವೆ. ಆದರೆ ದುರದೃಷ್ಟ ಅವನಿಗೆ ಪೆಟ್ಟು ಕೊಟ್ಟಿಲ್ಲ. ದುರದೃಷ್ಟ ಅವನ ಬದುಕಿನಲ್ಲಿ ಹಾದು ಹೋಗಿದೆ, ಆದರೆ ಅದರಿಂದ ಅವನಿಗೆ ದೊಡ್ಡ ನಷ್ಟ ಆಗಲಿಲ್ಲ.
ಓಕೆ.
ಹಾಗೆ ಅವನ ಬದುಕು ಸಾಗಿದ್ದು. ಹಾಗೆ ನೋಡಿದರೆ ಇವರೆಲ್ಲರಿಗಿಂತ ಅವನು ಭಾಗ್ಯಶಾಲಿ ಅಂತಲೇ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಅನುಭವಿಸಬೇಕಾದ್ದನ್ನೆಲ್ಲ ಅನುಭವಿಸಿದವನು ಅವನು. ಪಾಂಡವರು ಅವರು ಅನುಭವಿಸಿದ್ದೆಷ್ಟು ಕಾಡು ಪಾಡು ಅಂತ.
ಹೌದು
ಈ ದುರ್ಯೋಧನ ಬದುಕಿಡೀ ಪಾಂಡವರ ಬಗ್ಗೆ ಕರುಬಿಕೊಳ್ತಾ ಹಾಗೇ ಕಳೆದುಬಿಟ್ಟ.
ಹೌದು ಹೌದು
ಸಿಂಹಾಸನ ಏರಿದ್ದೂ ಇಲ್ಲ ಅವನು. ಆದರೆ ಅವರೆಲ್ಲರನ್ನ ಮೀರಿ ಎಲ್ಲವನ್ನು ಅನುಭವಿಸಿದ್ಯಾರು ಅಂದರೆ karna ನೇ ಆಯಿತು.
ಕಾರಣ.
ಇಷ್ಟು ಇಲ್ಲ ಇಲ್ಲ ಅನ್ನೋದರ ನಡುವೆ, ಹಲವು ಇಲ್ಲಗಳ ನಡುವೆ ಎಲ್ಲವೂ ಇದ್ದಿದ್ಯಾರಿಗೆ ಅಂದರೆ karna ನಿಗೆ.
ಹ್ಞೂ.
ಕೃತಜ್ಞತೆ ಅದೇ ಅವನ ಬದುಕಿಗೆ ಮಾರಕವೂ ಆಗಿಬಿಡ್ತು. karna ನಲ್ಲಿ ಇಲ್ಲಿಯವರೆಗೆ ಒಂದು ದುಷ್ಟತನ ಅಂತೇನೂ ಕಾಣೋದಿಲ್ಲ ನಾವು. ಕೃತಜ್ಞತೆಯ ಮಹಾಮೌಲ್ಯವನ್ನು ಆತುಕೊಂಡೇ ಸಿಕ್ಕಿಕೊಂಡ karna ಅಂತ ಹೇಳಬೇಕು. karna ಆ ಕೆಲಸ ಮಾಡಲಿಲ್ಲ, ಕಾಪಾಡ್ತೀನಿ ಅಂತ ನಿಂತ. ದುರ್ಯೋಧನನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ರೆ ಅದು ಬೇರೆಯದೇ ಆಗ್ತಿದ್ರೆ. ಅವತ್ತು ಶಕುನಿ karna ಇಬ್ಬರು ಇಲ್ಲದೇ ಇದ್ದಿದ್ರೆ ದುರ್ಯೋಧನ ಇಷ್ಟು ತಪ್ಪುಗಳನ್ನು ಮಾಡೋದಕ್ಕಾಗ್ತಾ ಇರಲಿಲ್ಲ. ದುರ್ಯೋಧನನನ್ನು ಅತ್ಯಂತ ಪ್ರೀತಿಸಿದ ಮೂರು ಜನ ದುರ್ಯೋಧನನ ಅವನತಿಗೆ ಕಾರಣ ಆಗಿಬಿಟ್ರು.